ವಾರ್ತೆಯ ಮುಖ್ಯಾಂಶಗಳು. ಡಿಸೆಂಬರ್ 6ರಂದು ಶಿರಸಿಗೆ ಭೇಟಿ ನೀಡಲಿರುವ ಕೇಂದ್ರ ಸಚಿವ ಎಚ್ಡಿಕೆ ಉಪೇಂದ್ರ ಪೈ. ಅಡಿಕೆ ಬೆಳೆಗಾರರ ಸಮಸ್ಯೆ ಮತ್ತು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಮರಾಠಿಕೊಪ್ಪದ ಮುಖ್ಯ ರಸ್ತೆಗೆ ಚಾಲನೆ, ಪ್ರತಿಭಟನೆ ಕೈಬಿಟ್ಟು ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದ ಸ್ಥಳೀಯರು. ಬದುಕಿನ ಓಟಕ್ಕೆ ಅರ್ಥ ನೀಡುವ ಶಕ್ತಿ ಜ್ಞಾನ ವಿಕಾಸ ಕೇಂದ್ರಗಳಿಗೆ ಇದೆ: ಆನಂದ ಸುವರ್ಣ. ದಿವಂಗತ ಪೂಜ್ಯ ಶ್ರೀ GY Revankar ಸ್ಮರಣಾರ್ಥವಾಗಿ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಸೇವಾ ಸಿರಿ ಬಿರುದು. ಅತಿ ಹೆಚ್ಚು ಜನಸಂಖ್ಯೆಯುಳ್ಳ SIRSI ನಗರದ ಮರಾಠಿಕೊಪ್ಪದ ಮುಖ್ಯ ರಸ್ತೆಯು ಜೋಡುಕಟ್ಟೆಯಿಂದ ನಗರಸಭೆಯವರೆಗೆ ಕಳೆದೆರಡು ವರ್ಷಗಳಿಂದ ಸಂಪೂರ್ಣವಾಗಿ ಹಾಳಾಗಿ ಓಡಾಡಲು ಅಯೋಗ್ಯವಾಗಿತ್ತು. ರಸ್ತೆ ದುರಸ್ತಿಗಾಗಿ ಆ ಭಾಗದ ಸ್ಥಳೀಯರಾದ ಭಗತ್ ಸಿಂಗ್ ಬ್ರಿಗೇಡ್ನ ಸುಭಾಷ್ ನಾಯ್ಕ್, ಗೋರಕ್ಷಕ ಪಡೆಯ ರವಿ ಗೌಳಿ, RP Hegde ಸೇರಿದಂತೆ ಅನೇಕರು ನಗರಸಭೆಗೆ ಆಗಾಗ ಒತ್ತಡ ಹೇರಿ ಪ್ರತಿಭಟನೆಗೆ ದಿನ ನಿಗದಿ ಮಾಡಿದರು. ಎಷ್ಟು ಒತ್ತಡ ಹಾಕಿದರೂ ರಸ್ತೆ ದುರಸ್ತಿ ಭಾಗ್ಯ ಕಾಣದಿಂದಾಗ ಅವರು ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರ ಗಮನಕ್ಕೆ ತಂದಿದ್ದರು. ಅದರಂತೆ ಶಾಸಕರು ಕೂಡ ಒಂದೆರಡು ದಿನಗಳಲ್ಲಿ ರಸ್ತೆಗೆ ರೆಕಾರ್ಪೆಟ್ ಮಾಡಿಸಲು ಭರವಸೆ ನೀಡಿದರು. ಅವರು ಕೊಟ್ಟ ಮಾತಿನಂತೆ ರಸ್ತೆಗೆ ಡಾಂಬರೀಕರಣಗೊಂಡಿದ್ದರಿಂದ ಸ್ಥಳೀಯರು ಸಹಜವಾಗಿಯೇ ಪ್ರತಿಭಟನೆ ಹಿಂದಕ್ಕೆ ಪಡೆದು ರಸ್ತೆ ಮಾಡಿಸುವಲ್ಲಿ ನೆರವಾದ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದರಲ್ಲದೆ ಜೋಡುಕಟ್ಟೆಯಿಂದ ಮುಂದೆ ಸಿಸಿ ರಸ್ತೆ ಮಾಡದಿದ್ದರೆ ಪ್ರತಿಭಟನೆ ಮಾಡುವುದಾಗಿಯೂ ಕೂಡ ಅವರು ನಗರಸಭೆಗೆ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಸ್ತೆ ಮಾಡುವಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ನೆರವನ್ನು ಕೂಡ ಸ್ಮರಿಸಲಾಯಿತು.
ಏನ್ ಹೇಳ್ತಾರೆ?
ಮಳೆ ಒಂದೇ ಅಲ್ಲ, ಈಗ ಏನಾಗಿದೆ ಅಂದ್ರೆ
ಈಗ ಆಲ್ರೆಡಿ ರೋಡ್ ಆಗಿದೆ, ರೋಡ್ಗಿಂತ ಡ್ರೈನ್ ಹೈಟ್ ಆಗಿದೆ. ಮುಂದಿನ ದಿನದಲ್ಲಿ ರೋಡ್ ಮೇಲೆ ನೀರು ನಿಲ್ಲೋ ಚಾನ್ಸಸ್ ಇದೆ. ಅದನ್ನ ತಕ್ಷಣ ನಾಳೆ ಬೆಳಗ್ಗೆ ಇದಕ್ಕೆ ಸಂಬಂಧಪಟ್ಟ ಕಮಿಷನರ್ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಬಂದು ಚೆಕಿಂಗ್ ಮಾಡಿ ಅದನ್ನ ಫಸ್ಟ್ ಬಗೆಹರಿಸ್ಬೇಕು. ಮತ್ತು ಗುಣಮಟ್ಟದ ಬಗ್ಗೆ ಮುಂದಿನ ದಿನದಲ್ಲಿ ನಗರಸಭೆಯವರು ಅದಕ್ಕೆ ಜವಾಬ್ದಾರಿ ಆಗಿರ್ತಾರೆ.
ಕೇಂದ್ರ ಸಚಿವರು ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಎಚ್ಡಿ ಕುಮಾರಸ್ವಾಮಿ ಅವರು ಡಿಸೆಂಬರ್ 6ರಂದು SIRSI ತಾಲೂಕಿನ ಗೋಳಿಯ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆಯಲಿರುವ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಅವರ ಮಗಳ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆಂದು ಜಿಲ್ಲಾ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ತಿಳಿಸಿದ್ದಾರೆ. ದಿವಂಗತ ಪೂಜ್ಯ ಶ್ರೀ ಜೆವೈ ರೇವಣ್ಕರ್ ಸ್ಮರಣಾರ್ಥವಾಗಿ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಸತೀಶ್ ನಾಯ್ಕ್ ಮಧುರವಳ್ಳಿ, ಅನಾಥ ಪ್ರಾಣಿ ಪಕ್ಷಿ ರಕ್ಷಕ ರಾಜೇಂದ್ರ ಸಿರ್ಸಿಕರ್, ಡಯಟ್ ಪ್ರಾಂಶುಪಾಲರಾದ ಎಂಎಸ್ ಹೆಗಡೆ ಹಾಗೂ ಸ್ಕೇಟಿಂಗ್ ಸಾಧಕ ಬಾಲಕ ಲಿಮ್ಕಾ ರೆಕಾರ್ಡ್ ಖ್ಯಾತಿಯ ಅದ್ವೈತ ಕುಡಾಳ್ಕರ್ ಇವರಿಗೆ ಮಾರಿಗುಡಿ ಕಲ್ಯಾಣ ಮಂಟಪದಲ್ಲಿ ನಡೆದ ಸಮಾರಂಭದಲ್ಲಿ ಸೇವಾ ಸಿರಿ ಬಿರುದು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ದಿವಂಗತ ಪೂಜ್ಯ ಶ್ರೀ ಜೆವೈ ರೇವಣ್ಕರ್ ಸ್ಮರಣಾ ಸಮಿತಿಯ ಮುಖ್ಯಸ್ಥರಾದ ಸುರೇಂದ್ರ ರೇವಣ್ಕರ್, ಚೇಂಬರ್ಸ್ ಆಫ್ ಕಾಮರ್ಸ್ ನಿರ್ದೇಶಕ ಕೃಷ್ಣ ಜೆ ರೇವಣ್ಕರ್, ಸಾಹಿತಿಗಳಾದ ಕೃಷ್ಣ ಪದಕಿ, ಜಗದೀಶ್ ಭಂಡಾರಿ, ಡಿಎಸ್ ನಾಯ್ಕ್, ಡಾಕ್ಟರ್ ವಿಶ್ವನಾಥ್ ರೇವಣ್ಕರ್, ನಿವೃತ್ತ ಪ್ರಾಂಶುಪಾಲರಾದ ಕೆಎನ್ ಹೊಸ್ಮನಿ ಇತರರು ಉಪಸ್ಥಿತರಿದ್ದರು. ಆಧುನಿಕ ಬದುಕಿಗೆ ಹೊಂದಿಕೊಳ್ಳುವ ಅನಿವಾರ್ಯತೆ ನಮ್ಮೆಲ್ಲರಿಗೂ ಇದೆ. ಓಡುತ್ತಿರುವ ಈ ಬದುಕಿಗೆ ಸರಿಯಾದ ಮಾರ್ಗದರ್ಶನದ ಅಗತ್ಯವೂ ಇರುವುದರಿಂದ ಅಂತಹ ಪವಿತ್ರ ಕೆಲಸವನ್ನು ಜ್ಞಾನ ವಿಕಾಸ ಕೇಂದ್ರಗಳು ಮಾಡುತ್ತಿವೆ. ಇಂದು ಅನಾವಶ್ಯಕ ಹರಟೆಗಳು ಕಡಿಮೆಯಾಗಿ ತಮ್ಮ ತನವನ್ನು ಹೆಚ್ಚಿಸುವ ಚಿಂತನೆಯನ್ನು ಹೆಚ್ಚಿಸುವಲ್ಲಿ ಈ ಕಾರ್ಯಕ್ರಮದ ಯಶಸ್ಸು ನಿಂತಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕರಾವಳಿ ಕರ್ನಾಟಕ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಆನಂದ ಸುವರ್ಣ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಪೇಂದ್ರ ಪೈ ವಹಿಸಿದರು. ಮಧುಕೇಶ್ವರ್ ಹೆಗಡೆ, ಗೌರಿ ನಾಯ್ಕ್, ಸಂಧ್ಯಾ ಕುರ್ಡೇಕರ್, ಮಹಾಬಲೇಶ್ವರ್ ನಾಯ್ಕ್, ಯೋಜನಾ ಅಧಿಕಾರಿ ರಾಘವೇಂದ್ರ ಮತ್ತು ಮಲ್ಲಿಕಾ ಉಪಸ್ಥಿತರಿದ್ದರು.
ಧನ್ಯವಾದವನ್ನು ಸಲ್ಲಿಸ್ತೇನೆ. ಆದ್ಮೇಲೆ ಇದು ಮಹಿಳಾ ವಿಚಾರಗೋಷ್ಠಿ ಜ್ಞಾನ ವಿಕಾಸದ ಕಾರ್ಯಕ್ರಮ. ಹಾಗಾಗಿ ನೀವು ತುಂಬಾ ಸುಂದರವಾಗಿ ಎಲ್ಲ ತಾಯಿಯವರು ಇವತ್ತು ಈ ಕಾರ್ಯಕ್ರಮ ಬಂದಿದ್ದೀರಿ. ಹಾಗಾಗಿ ನಾನು ಉದ್ಘಾಟನೆಯನ್ನು ಮೇಡಮ್ಗಳಲ್ಲಿ.
ಅಪ್ಪಟ ಕೃಷಿಕರಾಗಿರುವ SIRSI SIDAPURA ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರಿಗೆ ಅಡಿಕೆ ಬೆಳೆಗಾರರ ಸಮಸ್ಯೆ ಮತ್ತು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸ್ಪಷ್ಟವಾದ ಅರಿವಿದೆ. ಈ ಹಿನ್ನೆಲೆಯಲ್ಲಿ ಅವರು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ SIDDARAMAYA ಅವರನ್ನು ಭೇಟಿಯಾಗಿ SIRSI SIDAPURA ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಕುರಿತು ಮತ್ತು ಅಡಿಕೆ ಬೆಳೆಗಾರರ ಸಮಸ್ಯೆಯ ಬಗ್ಗೆ ಮಹತ್ವದ ಚರ್ಚೆ ನಡೆಸಿದರು.